ಗುರುಮಿಟ್ಕಲ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹಾಗೂ ಬಾಬುರಾವ್ ಚಿಂಚನಸೂರ್ ಅವರ ಬಗ್ಗೆ ಅಗೌರವವಾಗಿ ಮಾತನಾಡಿದ ಶಾಸಕರ ವಿರುದ್ಧ ಬೃಹತ್ ಪ್ರತಿಭಟನೆ. ಮಾಜಿ ಸಪ್ತ ಖಾತೆ ಸಚಿವರು ಹಾಗೂ ನಿಜಶರಣ ಅಂಬಿಗ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಬಾಬುರಾವ್ ಚಿಂಚನಸೂರ್ ಅವರು ಬರುವ ಮುಂಚೆಯೇ ಶಿಷ್ಟಾಚಾರ ಉಲ್ಲಂಘಿಸಿ ಶಾಸಕರಾದ ಶರಣಗೌಡ ಕಂದಕೂರ್ ಅವರು ಗುರುಮಠಕಲ್ ತಾಲೂಕಿನ ಪ್ರಜಾಸೌಧದ ಅಡಿಗಲ್ಲನ್ನು ತಾವೇ ನೆರವೇರಿಸಿದರು. ನಾನು ಎಂಎಲ್ಎನೋ ಅಥವಾ ಅವನು ಎಂಎಲ್ಎನೋ ಅಂತ ಏಕವಚನದಲ್ಲಿ ಮಾಜಿ ಸಪ್ತಖಾತೆ ಸಚಿವರಿಗೆ ಅಗೌರವವಾಗಿ ಮಾತನಾಡಿದ್ದನ್ನ ಖಂಡಿಸಿ ಇಂದು ಗುರುಮಠಕಲ್ ನಗರದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜನಾಕ್ರೋಶಗೊಂಡಿತು. ಇದೇ ವೇಳೆಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಬಸರೆಡ್ಡಿ ಆನಪುರ್, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಬಾಬುರಾವ್ ಚಿಂಚನಸೂರ್ ಮಾಡಿದ ರಸ್ತೆಗಳನ್ನು ಮುಚ್ಚಲು ಆಗುವುದಿಲ್ಲ, ಕಟ್ಟಿರುವ ಕಟ್ಟಡಗಳಿಗೆ ಬಣ್ಣವನ್ನ ಬಳಿಯಲೂ ಆಗಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು. ಇನ್ನಾದರೂ ಹಿರಿಯರನ್ನ ಗೌರವದಿಂದ ನೋಡಲಿ, ಇಲ್ಲಾಂದ್ರೆ ನೇಪಾಳದಲ್ಲಿ ಆದ ಪರಿಸ್ಥಿತಿಯೇ ಶಾಸಕರ ವಿರುದ್ಧ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷರಾದಂತ ಸನ್ಮಾನ್ಯ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಅವ್ರ ಪ್ರೋಟೋಕಾಲ್ ಪ್ರಕಾರ ಪ್ರೋಟೋಕಾಲ್ ಪ್ರಕಾರ ಮೊದಲು ಗುಲ್ಬರ್ಗಕ್ಕಿತ್ತು. ಅವಾಗ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಬಾಬುರಾವ್ ಚಿಂಚನಸೂರ್ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅವ್ರ ಹೆಸರು ಹಾಕ್ಬೇಕು, ಕಂಪಲ್ಸರಿ ಇರಬೇಕು. ಅವರು ಹೆಸರು ಹಾಕೋದಲ್ಲ, ಅವರು ಸಚಿವ ಸ್ಥಾನಮಾನ ಅಂದ್ರೆ ಎಂ ಎಲ್ ಎ ಹೆಚ್ಚಿಗೆ ಅವರು.
గడ్డి మోపు దొంగలమా, గడ్డి మోపు దొంగలమా, గడ్డి మోపు దొంగలమా, గడ్డి మోపు దొంగలే, గడ్డి మోపు దొంగలమా, గడ్డి మోపు దొంగలే, గడ్డి మోపు దొంగలే, గడ్డి మోపు దొంగలే, గడ్డి మోపు దొంగలే, కందుకూరు దొంగలే రామక, గడ్డి మోపు దొంగలే, గడ్డి మోపు దొంగలే, కందుకూరు దొంగలే రామక, గుర్తుల గుర్తుంచుకో రామక, గుర్తుల గుర్తుంచుకో రామక, గడ్డి మోపు దొంగలే, గడ్డి మోపు దొంగలే, కందుకూరు దొంగలే రామక, గడ్డి గుర్తుంచుకో రామక, గడ్డి మోపు దొంగలే, గడ్డి మోపు దొంగలే, కందుకూరు దొంగలే రామక, గుర్తుల గుర్తుంచుకో రామక, గుర్తుల గుర్తుంచుకో రామక, గుర్తుల గుర్తుంచుకో రామక.
बोलो भारत माता की, बोलो भारत माता की। ಜೆಡಿಎಸ್ ಹಟಾವ್, ಜೆಡಿಎಸ್ ಹಟಾವ್! ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की। ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ನಾಲ್ಕು ಶಾಸಕ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ನಾಲ್ಕು ಶಾಸಕ. ಶೋಕಿಲಾಲ ಶಾಣಗೌಡರಿಗೆ, ಶೋಕಿಲಾಲ ಶಾಣಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ! ಗೂಂಡಾಗಿರಿ ಮಾಡ್ತಕ್ಕಂಥ ಶಾಸಕರಿಗೆ, ಈ ಗೂಂಡಾಗಿರಿ ಮಾಡ್ತಕ್ಕಂಥ ಶಾಸಕರೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿ ಶಾಸಕ ಶರಣಗೌಡ ಕಂದಕೂರ್ ಹಟಾವೋ, ಗುರುಮಿಟ್ಕಲ್ ಬಚಾವೋ ಎಂದು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. Basu Kalal, C nine Kannada, Saidapur.